ನಮಸ್ಕಾರ. ನೋಡಿ, 1947ನೇ ಸ್ವಾತಂತ್ರ್ಯ ಬಂದಮೇಲೆ, ಗಾಂಧಿ ಹತ್ಯೆ ಆದಮೇಲೆ RSSಗೆ ನಿಷೇಧಿಸಿದ್ರು. ಅನೇಕರು ಜೈಲಿನಲ್ಲಿ ಸೇರಬೇಕಾಯಿತು. ಹಾಗಾಗಿ ಅಂದಿನ ಸರ್ಸಂಘ ಚಾಲಕ ಗುರೂಜಿಯವರು ಸಹ ಜೈಲಲ್ಲಿ ಸೇರಿದ್ರು. ಕ್ರಮೇಣ ಸಂಘಕ್ಕೆ ಒಂದು ದೊಡ್ಡ ಶಕ್ತಿಯಾಗಿದ್ದು ತರುಣರು ಮತ್ತು ಬಾಲಕರು ಶಾಖೆಗೆ ಬರ್ತಾ ಇದ್ದಿದ್ದು. ಅವ್ರು ಯಾರೂ ಸಹ ಶಾಖೆಗೆ ಬರೋಕ್ಕಾಗ್ತಾ ಇಲ್ಲ. ಆದರೆ ಅವ್ರನ್ನೆಲ್ಲ ಒಂದು ಒಗ್ಗೂಡಿಸ್ಕೋಬೇಕು, ಈ ಸಂದರ್ಭದಲ್ಲಿ ಅವ್ರನ್ನ ಬಿಡಬಾರ್ದು ಅನ್ನೋ ಒಂದು ಆಲೋಚನೆಯಲ್ಲೇ ವಿದ್ಯಾರ್ಥಿಗಳಿಗೆ ಯಾಕೆ ಪ್ರತ್ಯೇಕವಾಗಿ ನಾವು ಒಂದು ಸಂಘಟನೆ ರೀತಿಯಲ್ಲಿ ಮಾಡಬಾರ್ದು ಒಂದು ಆಲೋಚನೆ, ಅದರ ಆಲೋಚನೆಯ ಪರಿಣಾಮವೇ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಅಂದರೆ ABVP ನಾವೇನು ಕರಿತೀವಿ ಅದು ಆರಂಭ ಆಯಿತು. 1948ನೇ ಇಸ್ವಿಯಲ್ಲಿ ಆರಂಭ ಆಯಿತು. ಬಾಲರಾಜ್ ಮೋದಕ್ ಅನ್ನೋರು ಇದನ್ನು ಆರಂಭಿಸಿದ್ರು. ಕ್ರಮೇಣ ಇದು ವಿಸ್ತಾರವನ್ನು ಆಯಾ ಪ್ರಾಂತ್ಯದಲ್ಲಿ ಇದ್ದಿದ್ದನ್ನು ದೇಶವ್ಯಾಪಿ ಹರಡಿಸ್ಕೊಳ್ಳೋಕ್ಕೋಯ್ತು. ಆದರೆ 1958ನೇ ಇಸ್ವಿಯಲ್ಲಿ ಯಶವಂತರಾವ್ ಕೇಲ್ಕರ್, ಯಾರು ಸಂಘದ ಪ್ರಚಾರಕರು ಪೂರ್ಣಾವಧಿಯಾಗಿ ಕಳಿಸ್ಕೊಟ್ರು, ಅವರು ಬಂದ ನಂತರ ಇದರ ವೇಗ ದುಪ್ಪಟ್ಟಾಗಿದ್ದನ್ನು ನಾವು ಗಮನಿಸ್ಬೋದು. ವಿದ್ಯಾರ್ಥಿ ಪರಿಷತ್ತು ಪ್ರಾರಂಭ ಹಂತದಲ್ಲಿ ಮಾರ್ಗದರ್ಶನವನ್ನು ಮತ್ತು ಹೇಗಿರಬೇಕು ಅಂತ ದತ್ತೋಪಂತ್ ಠೇಂಗಡಿಯವರು ನೀಡ್ತಾನೇ ಬಂದರು. ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ಗುರೂಜಿಯವರು ಇನ್ನೂ ಜೈಲಲ್ಲಿದ್ದಾಗೆ ಇದು ಆರಂಭವಾದಂಥ ಒಂದು ಆಲೋಚನೆ. ಕ್ರಮೇಣ ಇದು ಪ್ರಾಂತೀಯ ಮಟ್ಟದಲ್ಲಿ ಇದು ಇಡೀ ದೇಶವ್ಯಾಪಿ ಹರಡಿಸ್ಕೊಂತು. ಇವತ್ತಿನ ದಿವಸ ದೇಶದ ಅತಿ ದೊಡ್ಡ ವಿದ್ಯಾರ್ಥಿ ಸಂಘಟನೆ ಅಂದರೆ ಅದು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್. ಹೀಗೆ ದೇಶದ ಯುವಕರಲ್ಲೂ ಜಾಗೃತ ಮೂಡಿಸಿ ಕಾಲೇಜುಗಳಲ್ಲಿ, ಯೂನಿವರ್ಸಿಟಿಗಳಲ್ಲೂ ಸಹ ಹೇಗೆ ಯಾವ ರೀತಿ ಒಂದು ವ್ಯಕ್ತಿ ನಿರ್ಮಾಣ ಮತ್ತು ದೇಶ ನಿರ್ಮಾಣ ಕಾರ್ಯವನ್ನು ಮಾಡಬೇಕು ಅನ್ನೋದಕ್ಕೆ ಸಂಘ ಆಲೋಚಿಸಿದ ಪರಿಣಾಮವೇ ಇವತ್ತಿನ ದಿವಸ ಅನೇಕ ಒಂದು ಕಾಲೇಜುಗಳಲ್ಲಿ ಮತ್ತು ಯೂನಿವರ್ಸಿಟಿಗಳಲ್ಲಿ ನೋಡ್ಬೋದು. ಹೀಗೆ ಸಂಘ ಅನೇಕ ವಿವಿಧ ಪ್ರಕಾರದ ಮತ್ತು ದೇಶದ ಪ್ರಮುಖ ವಿಚಾರಗಳಲ್ಲಿ ಯಾವ ರೀತಿ ಬೇಕು ಮತ್ತು ಆ ಸಮಯಕ್ಕೆ ತಕ್ಕಂತೆ ಅನೇಕ ಸಂಘದ ಸಂಘಟನೆಗಳನ್ನು ನಿರ್ಮಾಣ ಮಾಡಿರೋದ್ರಲ್ಲಿ ಪ್ರಮುಖವಾದ ಸ್ಥಾನ ಮಾಡಿದೆ. ಈ ರೀತಿ ಅನೇಕ ಸಂಘಟನೆಗಳ ರೋಚಕ ಕಥೆಗಳನ್ನು ಮುಂದಿನ ದಿವಸಗಳಲ್ಲಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇಷ್ಟಿರಲಿ. ನಮಸ್ಕಾರ.